ಕನ್ಯೆ ನೋಡಕ್ಕೆ ಹೋದ ಕೂಡ್ಲೇನ ಒಳಗೆ ಬಂದು ಕುಂತ ಕೂಡ್ಲೇನೆ ಟೀ ಪಾಯ್ ತಂದು ಕೊಡ್ತಾರಲ್ಲ, ಟೀ ಪಾಯ್ ತಂದು ಕೊಡೋಕಾಗ ಅವಾಗ ಫಸ್ಟು ಹುಡುಗಿ ಕರ್ಕೊಂಬರೋಕ್ಕಿಂತ ಮುಂಚೆಗೆ ಅವ್ರು ಅವು ಬಂದಾಳ ಎಲ್ಲರೂ ನೀರು ಕೊಡಾಕ. ನೀರು ಕೊಡಾಕಂತ ಯಾವಾಗ ಬಂದಾಳ, ಆ ಹುಡುಗನ್ ನೋಡಿದ ಕೂಡಲೇ ಅವ್ರ ತಾಯಿ ಬೇಹುಷಾಗಿ ತಳಗ ಬಿದ್ಲಾಕಿ. ಬೇಹುಷಾಗಿ ತಳಗ ಬಂದು ಮೂರ್ಛೆ ಬಂದು ಬಿದ್ಲಲ್ಲ, ಪ್ರಜ್ಞೆ ತಪ್ಪಿ ಎಲ್ಲರೂ ಗಾಬರಿ ಆದ. ಇವ್ನು ನೋಡಿದ ಕೂಡಲೇ ಯಾಕೆ ಬಿದ್ಲಿಕ್ಕಿ? ಎಲ್ಲರೂ ಹೋಗಿ ನೀರು ಚಿಂಬಿಡಿ ಶೆಬಿಸಿದ್ರ ಮ್ಯಾಕ ಯಾಕೆ ಯಾಕೆ ತಳಗ ಬಿದ್ದಿ, ಏನು ನೋಡಿ ಗಾಬರಿ ಆಗಿ? ಏನಿಲ್ಲ ಏನಿಲ್ಲ ಅನ್ಲಕ್ಕಿ. ಅಲ್ಲ ಮತ್ತು ಆ ಹುಡುಗ ದಪ್ಪ ಅದನಂತ ನೋಡಿ ಬಿದ್ದೇನೆ ಇಲ್ವಾ ಅನ್ಲಕ್ಕಿ. ಯಾಕೆ ಹುಡುಗ ಕರ್ಗದನಂತ ನೋಡಿ ಬಿದ್ದೇನೆ? ಏ ಇಲ್ಲ ಅನ್ಲಕ್ಕಿ. ಮತ್ತು ಹುಡುಗನ್ನ ನೋಡಿ ಯಾಕೆ ನೀ ಬೇಹುಷಾಗಿ ತಳಗ ಬಿದ್ದೆ ಅಂದ್ರೆ, ನಾ ಬಿದ್ದಿದ್ದ ಕಾರಣ ಏನಂದ್ರೆ, ಇದೇನು ನೋಡಕ್ಕೆ ಬಂದೈತಿಲ್ಲ ನನ್ನ ಮಗಳನ್ನ, ಇದು 28 ವರ್ಷದಿಂದ ನನ್ನ ನೋಡಕ್ಕೆ ಬಂದಿತ್ತು, ಇನ್ನು ನೋಡೋದ್ರಾಗ ಐತಿ ಇದು. ಅದಕ್ಕೆ ಅವ್ನು ನೋಡಿ ಇನ್ನೂ ಮದುವೆನ ಆಗಿಲ್ಲ ಇದಕ್ಕಂತ ನೋಡಿ ಬಿದ್ದೀನಿ ಅಂದವ. ಅದಕ್ಕೆ ಎಷ್ಟು ಕಷ್ಟ ಐತಿ. ಅದ್ರಾಗ ಯಾರು ಒಳ್ಳೆಯವ್ರು ಅದಾರ, ಗುಣವಂತರದಾರ, ದುಡಿದು ತಿಂತಾರ, ದುಡಿದು ತಿನ್ನೋರು ಮಾತ್ರ ಕಣ್ಣು ಮುಚ್ಚಿ ಕನ್ಯೆ ಕೊಡುವಂಥ ಪ್ರಯತ್ನವನ್ನು ಮಾಡ್ರಿ ಅಂತ ಹಾರೈಸಿ ನಿಮ್ಮೆಲ್ಲರೂ. ಸರ್ ನಂದೊಂದು ಐತ್ರಿ, ಒಂದು ಮಾತು ಹೇಳ್ರಿ ಹೇಳ್ರಿ ಅಂತ. ಏನು ರೀ ಅಜ್ಜರ್, ಏನು ಹೇಳ್ಬೇಕ್ರಿ, ಏನು ಹೇಳ್ಬೇಕು ಬಸಣ್ಣರ ಅಂಜಾನ್. ಅವ್ರು ಬಂದಾಗ ಒಂದು ದಿವಸ ನಮಸ್ಕಾರ ಮಾಡಿ ಏನು ಹೇಳಕತ್ತಾರ, ಅಜ್ಜರ್ ಎಲ್ಲರೂ ಕನ್ಯೆ ನೌಕರಿದವ್ರಿಗೆ ಕೊಡಾಕತ್ತಾರ್ರಿ, ಮತ್ತು ಎಲ್ಲರೂ ಕನ್ಯೆದವ್ರಿಗೆ ನೌಕರಿದವ್ರಿಗೆ ಕೊಟ್ರೆ ಮತ್ತು ಇನ್ನು ಉಳ್ಕಿದವ್ರು ದುಡ್ಕೊಂಡು ತಿನ್ನೋರ್ಗೆ ಯಾರು ಕನ್ಯೆ ಕೊಡ್ಬೇಕ್ರಿ ಅಂತ. ಆದ್ರೆ ಅವ್ರು ಹೇಳೋದನ್ನು ಸತ್ಯನೇ ಐತಿ, ಅದೇನು ಹೇಳ್ಬೇಕು ಬಿಡ್ಬೇಕು. ಮತ್ತೀಗ ಅವ್ರು ಇಲ್ಲಿ ಬಂದು ಹೇಳ್ತಾರಂದ್ರೆ ನಾ ಏನಂತ ಹೇಳ್ಬೇಕು, ಅದನ್ನು ಏನಂತ ಹೇಳ್ಬೇಕು? ಅಯ್ಯವ್ವ ನಿಮ್ಗೆ ಹೇಳ್ಬೇಕಲ್ಲ, ಅದು ಕನ್ಯೆ ಕೊಡೋರು ಯಾರು? ಏನು ನಮ್ಮ ಮಠದಾಗಿಂದ ಕೊಡು ನಾವು ಯಾರಿಗಾರ ಕನ್ಯೆ? ಅದಕ್ಕೆ ಇಷ್ಟ ವಿಚಾರ ಮಾಡ್ಕೊಳ್ರಿ. ಒಂದು ಏನಾದರೂ ಇಲ್ಲ ಬರೇ ನೌಕರಿದವರಿಗೆ ಕೊಡಬೇಕು, ನೌಕರಿದವ್ರು ಕೊಡಬಾರ್ದು ಅಂತ ಹೇಳಕತ್ತಿಲ್ಲ ನಾನು. ಮತ್ತೆ ನೌಕರಿದವ್ರಿಗೆ ಕೊಡಬೇಕು, ಮತ್ತು ದುಡ್ಕೊಂಡು ತಿನ್ನೋರು ಇದ್ರು ಅಂತಂದ್ರೆ ಯಾರು ರೊಟ್ಟಿ ಮೇಲೆ ದುಡ್ಕೊಂಡು ರೊಟ್ಟಿ ತಿನ್ನಕತ್ತಾರ, ನಿಜವಾದ ದೊಡ್ಡ ವ್ಯಕ್ತಿ ಯಾರು ಅಕ್ಕಾರ ಅಂದ್ರೆ ಕನ್ಯೆ ರೊಕ್ಕ ದೊಡ್ಡ ಸಂಬಳ ಇದ್ದಾವ, ದೊಡ್ಡ ಪಗಾರ ಇದ್ದವ್ರು ಅಟ್ಟ ಚಲೋ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ನನ್ನ ಹತ್ರ ಆಸ್ತಿ ಇಲ್ಲ ಅಜ್ಜರ, ಏನೂ ಇಲ್ಲ, ಆದ್ರೆ ನನ್ನ ರೊಟ್ಟಿ ಮೇಲೆ ದುಡಿದು ನಮ್ಮ ತಂದೆ ತಾಯಿಗಳನ್ನ ನನ್ನ ಒಟ್ಟಿಗೆ ಇಟ್ಕೊಂಡ್ರೆ ಸಾಕಾಕತ್ತೀನಿ, ನಾ ಬದುಕಸಾಕತ್ತೀನಿ ಅಂತ ಯಾರು ಅಂತಾರಲ್ಲ ಅಂಥವ್ರು ಕಣ್ಣು ಮುಚ್ಚಿ ಕನ್ಯೆ ಕೊಡುವಂಥ ಪ್ರಯತ್ನವನ್ನು ನಾವೆಲ್ಲರೂ ಮಾಡಬೇಕಾಗ್ತದೆ. ಹೊಲದಾಗ ದುಡಿಯುವಂಥವ್ರು ಎಷ್ಟು ಮಂದಿ ಚಂದ ದುಡಿತಾರ್ರಿ. ಅದಕ್ಕೆ ಅಪ್ಪ ಬಸವಣ್ಣವ್ರು ಅಂತಾರೆ, ಕೃಷಿ ಕೃತ್ಯ ಕಾಯಕವ ಮಾಡಿ ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯ್ಯ ನನಗೆ. ಯಾರು ಮಾತು ಕೇಳ್ತಾರಂದ್ರೆ ನಮ್ಮಂಥ ಸ್ವಾಮಿಗಳನ್ನು ಕರ್ಕೊಂಡು ಬಂದು ಅವ್ರ ಪಾದ ಪೂಜೆ ಮಾಡಂತ ಹೇಳಿಲ್ಲ. ಆ ಬಸವಣ್ಣನವ್ರಂತಾರ, ಕೃಷಿ ಕೃತ್ಯ ಕಾಯಕವ ಮಾಡಿ ದಾಸೋಹ ಮಾಡುವಂಥ ಪರಮ ಸದ್ಭಕ್ತನ ಅವನ ಮುಖ ತೋರ್ಸಕ್ ಹೋಗಬೇಡ, ಅಂಥವನ ಪಾದ ತೋರ್ಸಪ್ಪ. ಯಾಕಂದ್ರೆ ಆತನ ತನು ಶುದ್ಧ, ಆತನ ಮನಶುದ್ಧ, ಆತನ ಸರ್ವಾಂಗವೆಲ್ಲ ಶುದ್ಧ. ಆತನ ಮನೆಯೊಳಗೆ ಲಿಂಗ ಪೂಜೆ ಮಾಡಿಕೊಂಡು ಆತನ ಮನೆಯೊಳಗೆ ಪ್ರಸಾದ ಮಾಡಿಕೊಂಡು ಬಂದ ಜಂಗಮನೆ ಧನ್ಯ ಅನ್ನುವಂಥ ಮಾತನ್ನು ಅಪ್ಪ ಬಸವಣ್ಣನವ್ರು ಹೇಳ್ತಾರಂತಂದ್ರೆ ಕೃಷಿಕರಿಗೆ ಎಂಥ ದೊಡ್ಡ ಶಕ್ತಿಯನ್ನು ಅಪ್ಪ ಬಸವಣ್ಣವ್ರು ಕೊಟ್ಟಾರ ನೋಡ್ರಿ. ಯಾವ್ರ ಮನ್ಯಾಗ ಹೋಗಿ ಕೃಷಿ ಮಾಡುವಂಥವ್ರ ಮನ್ಯಾಗ ಹೋಗಿ ಊಟ ಮಾಡ್ಕೊಂಡು ಬಂದು ಜಂಗಮನ ಪಾವನ ಆಗ್ಬೇಕಾದ್ರೆ ಮತ್ತು ಅಂಥವ್ರ ಮನೆಗೆ ಒಂದು ಕನ್ಯೆ ಕೊಡೋದ್ರಿಂದ ಏನು ಸಮಸ್ಯೆ ಐತೆ ಅಯ್ಯವ್ವ? ಈ ನಾಡಿನೊಳಗೆ ಇವತ್ತು ಬಹುತೇಕ ಪಾಯ್ಜಿ ನಡೆದದ, ಪಾಯ್ಜಿ ನಡೆದದ ಈ ಸದ್ದ.
ಈ ಸಾಧ್ಯ ನಡೆದಿದ್ದು 5G. ಮುಂದೆ ಸ್ವಲ್ಪ ದಿವಸ ಬಿಟ್ರೆ 6G ಬರ್ಬೋದು, 10G ಬರ್ಬೋದು. ಆದ್ರೆ ಒಂದು ಸತ್ಯ ತಿಳ್ಕೊಳ್ರಿ, 5G 10G ಏನು ಬೇಕಾದ್ದು ಕೊಡ್ಬೋದು. ಆದ್ರೆ ನಾವು ಹುಟ್ಟಿದಾಗಿನಿಂದ ಹಿಡ್ಕೊಂಡು ಸಾಯಿ ಮಠ ಹೊಟ್ಟಿಗೆ ಗಂಜಿ ಕೊಡೋರು ನಮ್ಮ ನಾಡಿನ ರೈತರನ್ನೇ ಹೊರತಾಗಿ ಬೇರೆ ಯಾರು ಕೊಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ಕರೋನಾ ಬಂದಂಥ ಟೈಮ್ದಾಗ ನೋಡ್ರಿ ನೀವು, ಕರೋನಾ ಬಂದಾಗ ಎಲ್ಲರಿಗೂ ವರ್ಕ್ ಫ್ರಮ್ ಹೋಮ್ ಕೊಟ್ಟರು. ವರ್ಕ್ ಫ್ರಮ್ ಇವತ್ತಿಗೂ ಭಾಳ ಮಂದಿ ಮಾಡಾಕತ್ತಾರೆ. ಕರೋನಾ ಬಂದಾಗ ವರ್ಕ್ ಫ್ರಮ್ ಹೋಮ್ ಕೊಟ್ಟಂಗೆ ರೈತರಿಗೂ ವರ್ಕ್ ಫ್ರಮ್ ಹೋಮ್ ಕೊಟ್ಟಿದ್ರ ಜೆರಾಕ್ಸ್ ಮಾಡಿಸ್ತಿದ್ರನ ಅಕ್ಕಿನ? ಏನಯ್ಯವ ಜೆರಾಕ್ಸ್ ಮಾಡ್ಸಕ್ ಬರ್ತಿತ್ತು? ಇದು ಬದುಕಿನ ಸತ್ಯ ಎಲ್ಲರಿಗೂ ಗೊತ್ತೈತ್ರಿ. ಆದ್ರೆ ವ್ಯತ್ಯಾಸ ಎಲ್ಲಿ ಆಗೈತೆ ಅಂತಂದ್ರೆ ನೋಡ್ರಿ, ಆಫೀಸ್ನ್ಯಾಗ ಕೂತ್ಕೊಂಡು ಕೆಲಸ ಮಾಡುವಂಥ ವ್ಯಕ್ತಿಗಳಿಗೆ ಕರೆಂಟ್ ಹಗಲಿ ಕೊಡ್ತಾರ, ಹೊಲ ಕೆಲಸ ಮಾಡುವಂಥ ರೈತಗೆ ರಾತ್ರಿ ಕರೆಂಟ್ ಕೊಡ್ತಾರೆ. ಏನಾರ ಕೇಳಿದ್ರೆ ಇಲ್ರಿ ಅದು ಸಿಸ್ಟಮ್ ಹಂಗೈತೆ ಅಂತ ಹೇಳ್ತಾರೆ. ಆದ್ರೆ ಒಂದು ಬದಲಾವಣೆ ನಾವು ಮಾಡ್ಬೇಕು. ಆಫೀಸ್ನ್ಯಾಗ ಕುಂತು ಮನೆ ಕೆಲಸ ಮಾಡುವಂಥ ವ್ಯಕ್ತಿಗೆ ಎಷ್ಟು ಕಿಮ್ಮತ್ತೈತಲ್ಲ, ಹೊಲದೊಳಗೆ ರಾತ್ರಿ ಕಚ್ಚಿ ಪಂಜಿ ಹಾಕ್ಕೊಂಡು ತಲೆಗೆ ಟವಲ್ ಹಾಕ್ಕೊಂಡು ಕೈಯಾಗ ಕುರ್ಚಿಗೆ ಹಿಡ್ಕೊಂಡು ಯಾವ ಹುಳು ಪುಡಿಗೂ ಅಂಜಲಾರ್ದಂಗೆ 4 ಮಂದಿ ಬದುಕಿಸುವುದಕ್ಕಾಗಿ ರಾತ್ರಿ 12 ಗಂಟೆಗೆ ಎದ್ದು ಮೋಟ್ರ್ ಆನ್ ಮಾಡ್ಕೊಂಡು ಹೊಲ್ಲಾಗ ನೀರು ಆರಿಸುವಂಥ ರೈತಗೂ 10 ಪಟ್ಟು ಕಿಮ್ಮತ್ತೈತೆ ಅನ್ನುವಂಥದ್ದನ್ನು ನಾವೆಲ್ಲ ತಲೆಯಾಗ ಇಟ್ಕೋಬೇಕಾಗ್ತದೆ. ಕಾರಣ ನಮ್ಮ ಮನ್ಯಾಗ ರೈತರ ಪರಿಸ್ಥಿತಿ ಭಾಳ ಹದಗೆಟ್ಕೊಂತ ಹೊಂಟಾವ. ಇಂಥ ಪೌಡರ್ ರೇಟ್ ಇಷ್ಟ್ಯಾಕಾಗೈತೆ ಅಂತ ಅಂದಿದ್ದು, ಮೇಕಪ್ಪಿನ ಸಟ್ ತೊಗೊಂಡು ರೈತರ ಪರಿಸ್ಥಿತಿ ಹಿಂಗ್ಯಾಕಾಗ್ಯದ ಅಂತಂದ್ರೆ, ಮೇಕಪ್ಪಿನ ಸಟ್ ತೊಗೊಂಡು ಬರಕ್ಕೆ ಹೋದಾಗ ಯಾರೂ ಚೌಕಾಶಿ ಮಾಡೋದಿಲ್ಲ. ಪೆಟ್ರೋಲ್ ಬಂಕ್ನೊಳಗೆ ಪೆಟ್ರೋಲ್ ಡೀಸೆಲ್ ಹಾಕಿಸ್ಬೇಕಾದ್ರೆ ಯಾರೂ ಚೌಕಾಶಿ ಮಾಡೋದಿಲ್ಲ. ಅದ ಹೋಗಿ ಯಾರಾದರೂ ವೈನ್ ಶಾಪಿನೊಳಗೆ ಹೋಗಿ ವೈನ್ ತೊಗೊಂಬರ್ಬೇಕಾದ್ರೆ ಇಷ್ಟ್ಯಾಕೆ ಬೆಲೆ ಏರ್ಸ್ಯಾರ ಅಂತ ತಿಳ್ಕೊಂಡು ಯಾರೂ ಚೌಕಾಶಿ ಮಾಡೋದಿಲ್ಲ. ಒಬ್ಬ ರೈತ ತಾನು ಶ್ರಮ ಪಟ್ಟು ಬೆಳೆದು ತನ್ನ ಬಣ್ಣ ಭೂಮಿ ಕೊಟ್ಟು ಭೂಮಿ ಬಣ್ಣ ತಾನು ತಗೊಂಡು ಬಂದು ತಾನು ಬೆಳೆದಿರ್ತಕ್ಕಂಥ ರೈತಾಪಿ ಮಾಲನ್ನು ಮಾರ್ಕೆಟ್ನಾಗ ಮಾರಕ್ಕೆ ಬಂದ ಅಂದ್ರೆ 10 ರೂಪಾಯಿ ಅಂದ್ರೆ 2 ರೂಪಾಯಿ ಕಡಿಮೆ ಮಾಡ್ಕೊಂಡು ಕೊಡು ಅನ್ನುವಷ್ಟು ಮಟ್ಟಿಗೆ ನಿಮ್ಮ ಮನಸ್ಥಿತಿ ಬದಲಾಗುವವರೆಗೂ ರೈತರ ಪರಿಸ್ಥಿತಿ ಯಾವತ್ತೂ ಬದಲಾಗೋದಿಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ದುಡಿದವ್ರಿಗೆ ಒಂದಿಷ್ಟು ಅನ್ನ ಕೊಡುವಂಥ ಪ್ರಯತ್ನವನ್ನು ನಾವು ಮಾಡಬೇಕನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳ್ತಾ ಕೊನೆಯದಾಗಿ ಇಷ್ಟೇ ಹೇಳೋದು, ಯಾರ ಜೀವನದೊಳಗೆ ಭಾಳ ಮಂದಿ ಮೈಯಾಗ ದೇವ್ರು ಬರ್ತಾವ, ಕೆಲವು ಮಂದಿ ಮೈಯಾಗ ದೇವ್ರು ಬರ್ತಾವ, ಇನ್ನು ಕೆಲವು ಮಂದಿ ಮನ್ಯಾಗ ದೇವ್ ಬರ್ತಾವ. ದೇವ್ ಬಂದವರು ಬದುಕು ಯಾವಾಗ ಉದ್ಧಾರ ಆಕತ್ತೆ ಅಂದ್ರೆ, ಬದುಕು ಯಾವಾಗ ಉದ್ಧಾರ ಆಕತ್ತೆ ಅಂದ್ರೆ ಮೈಯಾಗ ದೇವ್ ಬಂದವರಿಂದ ಉದ್ಧಾರ ಆಗೋದಿಲ್ಲ. ಮೈಯಾಗ ದೇವ್ರು ಬಂದಾಗ ನಮ್ಮ ಬದುಕು ಉದ್ಧಾರ ಆಗೋದಿಲ್ಲ. ಬದುಕು ಯಾವಾಗ ಉದ್ಧಾರ ಆಕೈತೆ ಅಂದ್ರೆ ಮೈಯಾಗ ದೇವ್ರು ಬಂದ್ರೆ, ಮೈಯಾಗ ದೇವ್ ಬಂದ್ರೆ ಬದುಕು ಉದ್ಧಾರ ಆಗಂಗಿಲ್ಲ. ಮೈಯಾಗ ಶ್ರಮ ಪಟ್ಟು ದುಡಿಯುವಂಥ ಟೈಮ್ದಾಗ ಬೆವರು ಬಂದ್ರೆ ಅಟ್ಟ ಉದ್ಧಾರ ಆಕೈತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಅದಕ್ಕೆ ಹೇಳ್ತಾರೆ, ಏನು ಹೇಳ್ಯಾರ ಅಂತಂದ್ರೆ, ಇಂದ ಸ್ನಾನ ಮಾಡಿದ್ರೆ ಕೇವಲ ಬಟ್ಟೆಯನ್ನು ಅಟ್ಟ ಬದಲು ಮಾಡಕ್ಕೆ ಬರ್ತದೆ. ನೀರಿನಿಂದ ಸ್ನಾನ ಮಾಡಿದ್ರೆ ಕೇವಲ ಬಟ್ಟೆಯನ್ನು ಅಟ್ಟ ಬದಲು ಮಾಡಕ್ಕೆ ಬರ್ತದೆ. ನೀ ಶ್ರಮ ಪಟ್ಟು ಬೆವರು ಹರಿಸಿ ಜಗತ್ತಿನಾಗ ದುಡಿದಿದ್ದ ಕರೆ, ಆದ್ರೆ ಇತಿಹಾಸವನ್ನೇ ಬದಲು ಮಾಡುವಂಥ ತಾಕತ್ತು ನಿನ್ನೊಳಗೆ ಬರ್ತದೆ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳಿ, ಅಜ್ಜವ್ರ ನಾವೇ ನಿನ್ನ ಮೇಲಿಂದ ಬರೀ ನೌಕರಿದವ್ರನ್ನ ನೋಡಂಗಿಲ್ರಿ, ಯಾರು ಬಂದ್ರು ಅವ ಯೋಗ್ಯತೆ ಇದ್ದಂದ್ರೆ ಅವ್ನ ಕನ್ಯೆ ಕೊಡ್ತೀವಿ ಅಂತ ಚಪ್ಪಾಳಿ ತಟ್ರಿ ನೋಡು ಒಮ್ಮೆ. ಬಸಣ್ಣರ ಹೇಳೈತ್ ನೋಡ್ರಿ.
ಹೌದು. ನಮ್ಮಂಥ ಅನೇಕ ಮಠಾಧಿಪತಿಗಳು, ನಮ್ಮ ವಯಸ್ಸಿನ ಎಲ್ಲ ಮಠದ ಮಠಾಧಿಪತಿಗಳಿಗೆ ದಣ್ಣಾಯಕರಿದ್ದಂಗೆ ಅವರು. ಹೇಗೆ ಅಪ್ಪ ಬಸವಣ್ಣನವರು ಎಲ್ಲ ಶರಣರು ಒಗ್ಗೂಡಿಸಿಕೊಂಡು ಕಲ್ಯಾಣವನ್ನು ಸೃಷ್ಟಿ ಮಾಡಿ ನಾಡಿಗೆ ಒಂದು ಹೊಸ ಚೈತನ್ಯವನ್ನು ಕೊಟ್ಟಿದ್ರು, ಹಂಗೆ ಇವತ್ತಿನ ಎಲ್ಲ ಯುವ ಮಠಾಧಿಪತಿಗಳನ್ನು ಕರ್ಕೊಂಡು ಈ ನಾಡನ್ನು ಹೊಸ ನಾಡು ಕಟ್ಟೋದಕ್ಕೆ ಒಂದು ದೊಡ್ಡ ನಾಂದಿಯನ್ನು ಹಾಕಕತ್ತವರು ನಮ್ಮ ಹಾವೇರಿ ಹುಕ್ಕೇರಿ ಮಠದ ಅಜ್ಜವ್ರು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅವರು ಅನೇಕ ಅಜ್ಜವ್ರ ಕೈಯಾಗಿ ಇವತ್ತಿನವರೆಗೂ ಒಂದು 5-6 ಮಂದಿ ಮರದೇವ್ರು ಓದ್ತಾರೆ. ಅವ್ರು ಗೊತ್ತಿಲ್ಲಾರ್ದಂಗೆ ಅವರು ರೊಕ್ಕದ ಸಹಾಯ ಮಾಡ್ತಾರೆ, ಅವ್ರು ಬೇಕಾಗಿದ್ದ ಆಶ್ರಯ ಕೊಡ್ತಾರೆ. ಇಷ್ಟೆಲ್ಲ ಮಂದಿ ಕೊಟ್ಟಾರಲ್ಲ, ಆ ಆಶ್ರಯದೊಳಗೆ ಬೆಳೆದಂಥ ಹುಡುಗ ನಾನು ಒಬ್ಬ. ಬಹುತೇಕ ನನಕ್ಕಿಂತ ಒಂದು 6 ತಿಂಗಳು ಅಜ್ಜವ್ರು ದೊಡ್ಡವ್ರು ಇರ್ಬೋದು. ಆದರೆ ಅಷ್ಟು ಸಣ್ಣ ವಯಸ್ಸಿನೊಳಗನ ನಾ ಏನು ಅಮ್ಮ ಇಲ್ಲೇನು ಕುಂತು ಹೇಳಾಕತ್ತೀನಿ ಅಂತಂದರೆ ಅಮರ್ಗೊಳ್ದ ಭಾಳ ಸಲ ಹೇಳಿ ನಾನು. ನಾ ಏನು ದೊಡ್ಡ ಡಿಗ್ರಿ ತೊಗೊಂಡು ಬಂದು ಇಲ್ಲಿ ಹೇಳಾಕತ್ತಿಲ್ಲ. 10th 6ಕ್ಕೆ 6 ಫೇಲ್ ಆಗ್ಯಾವ ನಾನು, 6ಕ್ಕೆ 6 ಫೇಲ್ ಆಗ್ಯಾವ. 6ಕ್ಕೆ 6 ಫೇಲ್ ಆದಾಗ ನೀವು ಅಲ್ಲಿ ಇಲ್ಲಿ ಹೋಗಕ್ಕೆ ಹೋಗ್ಬೇಡ್ರಪ್ಪ, ನಿಮ್ಮನ್ನ ಓದಾಕ ಕಲಿಸ್ತೀನಿ ಅಂತ ತಿಳ್ಕೊಂಡು ಮೈಸೂರು ಒಳಗೆ ಓದಾಕ ಕಳ್ಸಾಕ ಅವತ್ತಿನ ಕಾಲಕ್ಕೆ ಇವತ್ತು ಎಷ್ಟಂದ್ರೆ ಸುಮಾರು ಒಂದು 15ರಿಂದ 16, 17 ವರ್ಷದ ಹಿಂದೆ ಅವತ್ತಿನ ಕಾಲಕ್ಕೆ 10,000 ರೂಪಾಯಿ ರೊಕ್ಕ ಕೊಟ್ಟು ಮೈಸೂರಿಗೆ ಓದಾಕ ಕಳಿಸಿದ್ರಂತ ತಿಳ್ಕೊಂಡು ಇವತ್ತಿಲ್ಲಿ ಕುಂತ್ಕೊಂಡು ಎರಡು ಮಾತುಗಳನ್ನು ನಾ ಹೇಳಾಕತ್ತೀನಿ ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಅದನ್ನು ಯಾವತ್ತೂ ಅವ್ರು ಹೇಳ್ಕೊಳಂಗಿಲ್ಲ. ಆದ್ರೆ ಅವರು ಕೊಟ್ಟು ಮರ್ತಾರ, ಇಸ್ಕೊಂಡು ಅವು ನಾನು ನೆನಪಿನಾಗ ಇಟ್ಕೊಳ್ಬೇಕು ಅದನ್ನು. ಅದು ಎಲ್ಲರಿಗೂ ಅಪ್ಲೈ ಆಕತ್ತೆ. ಅದು ಯಾರಾದರೂ ಒಳ್ಳೇದನ್ನು ಮಾಡ್ಯಾರಂದ್ರೆ ಅವ್ರು ಮರಿಬೇಕು ಅದನ್ನು. ಆದರೆ ಒಳ್ಳೇದು ಮಾಡಿಸ್ಕೊಂಡವರು ಎಂದೂ ಕೂಡ ಮರಿಬಾರ್ದು ಅನ್ನುವಂಥದ್ದನ್ನು ಈ ಸಂದರ್ಭದೊಳಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಜೀವನದಾಗನ ಅನೇಕ ಜನ ನಿಮಗೆ ಸಹಾಯ ಮಾಡಿರ್ತಾರೆ. ಅಂಥವ್ರು ಕುಟ್ಟಾಗ ಒಂದಿಷ್ಟು ಎಂದೂ ಕೂಡ ಏನಾದರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಆಗುವಂಥ ಎಲ್ಲ ಸಮಸ್ಯೆಗಳನ್ನು ಇದನ್ನು ಬದಿಕೊಟ್ಟು 199 ಒಳ್ಳೇದು ಮಾಡಿರ್ತಾರೆ. 99 ಒಳ್ಳೇದು ಮಾಡಿದಾಗ ಒಂದೇನಾದರೂ ಅವರಿಂದ ಕೆಟ್ಟದ್ದಾತಂದ್ರೆ ವ್ಯಕ್ತಿನ ಕೆಟ್ಟ ಅಂತ ಎಂದೂ ಕೂಡ ನಾವೇ ಅವ್ರಿಗೆ ಡಿಸಿಷನ್ ಕೊಡಬಾರ್ದು. ಯಾಕಂದರೆ ಒಂದೇನಾದರೂ ಅವತ್ತಿನ ಪರಿಸ್ಥಿತಿಗೋ ಅವತ್ತಿನ ಟೈಮ್ಗೋ ಕೆಟ್ಟದ್ದಾಗಿರ್ತದೆ ಅಷ್ಟೇ. ಆದ್ರೆ 99 ನಿಮ್ಗೆ ಒಳ್ಳೇದು ಮಾಡಿರ್ತಾರಲ್ಲಮ್ಮ, ಅದನ್ನು ನಾವು ತಲೆಯಾಗ ಇಟ್ಕೋಬೇಕಲ್ಲ. ಒಂದು ಕೆಟ್ಟದ್ದನ್ನು ಹಿಡ್ಕೊಂಡು ಸಾಯಿ ಮಠ ನಿನ್ನ ಮಕ ನೋಡಂಗಿಲ್ಲ ಅಂತಂದ್ರೆ ಏನು ಮಾಡೋದೈತೆ ಅದ್ರಾಗ? ಯಾವ ಲೋಕದಾಗ ಬದುಕಾಕತ್ತೀವಿ ನಾವು? ಎಷ್ಟು ಚಂದ ಭಗವಂತ ಇಷ್ಟೆಲ್ಲ ಸೃಷ್ಟಿಯನ್ನು ಕೊಟ್ಟು ಚಂದ ಬದುಕ್ರಿ ಅಂತ ತಿಳ್ಕೊಂಡು ನಮ್ಮನ್ನ ಇಲ್ಲಿ ಬಿಟ್ಟು ಚಲೋ ಊಟ ಕೊಟ್ಟ ನಮಗೆ. ಅಮ್ಮ, ನಾವು ತಟ್ಟಿ ಒಳಗೆ ಹೋದ ಕೂಡಲೇ ಬಿಸಿ ಅನ್ನ ಬಂದು ಬೀಳ್ತೈತೆ ನಮಗೆ. ಆದರೆ ಎಷ್ಟೋ ಮಂದಿಗೆ ತೊಟ್ಟಿ ಒಳಗೆ ಬಿದ್ದಿರ್ತಕ್ಕಂಥ ಅನ್ನ ತೊಗೊಂಡು ಹೋಗಿ ಸ್ವಚ್ಛಂಗೆ ತೊಳ್ಕೊಂಡು ಮತ್ತೊಳ್ಳೆ ಅದನ್ನು ಬಿಸಿಯದು ಮಾಡ್ಕೊಂಡು ಉಣ್ಣುವಂಥವ್ರು ರಗಡು ಮಂದಿ ನಮ್ಮ ನಾಡಿನೊಳಗೆ ಅದಾರ. ಅಂಥವ್ರು ನೋಡಿದಾಗ ಅನ್ಕೋಬೇಕು, ಸಿದ್ದಪ್ಪ ಅಜ್ಜ ಎಷ್ಟು ಆರಾಮಿಟ್ಟ ನಮ್ಮನ್ನ ಅಂದ್ರೆ ನಾವು ಹೋಗಿ ಕುಂತ ಕೂಡಲೇ ತಟ್ಟ್ಯಾಗ ಬಿಸಿ ಅನ್ನ ಬಿಡತೈತಲ್ಲ, ಇದಕ್ಕಿಂತ ದೊಡ್ಡದು ಏನೈತೆ ಅಂತ ನಾವು ಒಂದ್ಸಲ ತಿಳ್ಕೊಂಡು ನೀವು ತಿಳ್ಕೊಬೇಕು. ಹಂಗೆ ತಿಳ್ಕೊಂಡಾಗ ಗೊತ್ತಾಗ್ತದೆ. ಯಾರು ಕುಟ್ಟಾಗಾರ ಒಮ್ಮೆ ಜಗಳ ಆಡಿದ್ರೆ ನೀವು ಏನು ಮಾಡ್ರಿ, ಒಮ್ಮೆ ಸಾರಿ ಅಂತ ಅಂದು ನೋಡ್ರಿ ಅವ್ರಿಗೆ. ಯಾರಿಗಾರ ಒಮ್ಮೆ ಜಗಳ ಆಡಿರ್ತಾರಲ್ಲ, ಒಮ್ಮೆ ಸಾರಿ ಕೇಳಿ ನೋಡ್ರಿ ಅವ್ರಿಗೆ. ನಿಮ್ಮಿಂದನೂ ತಪ್ಪಾಗಿರುವಲ್ಲಕ್ಕ, ಅವರಿಂದನೂ ತಪ್ಪಾಗಿರುವಲ್ಲಕ್ಕ. ಸಾರಿ ಅನ್ನುವಂಥ ಪದದೊಳಗೆ ಎಷ್ಟು ದೊಡ್ಡ ಶಕ್ತಿ ಐತೆ ಅಂದ್ರೆ ನೋಡ್ರಿ, ಜಗಳ ನಡೆದಾಗ ಸಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ. ಜಗಳ ನಡೆದಲ್ಲಿ ಸಾರಿ ಕೇಳಿದ್ರೆ ಅಲ್ಲಿ ಜಗಳ ಇರೋದಿಲ್ಲ. ಮತ್ತು ಅದ ಸಾರಿ ಶಬ್ದನ ICU ಇಂದ ಹೊರಗೆ ಬಂದ ಡಾಕ್ಟರ್ ಸಾರಿ ಅಂತಂದ್ರೆ ಅಲ್ಲಿ ಮನುಷ್ಯನ ಇರೋದಿಲ್ಲ.
ಇರ್ತಾನ. ಸಾರಿ ಅನ್ನುವಂಥ ಶಬ್ದಕ್ಕೆ ಅಷ್ಟಕ್ಕೊಂಡ ಬೆಲೆ ಐತಿ. ಹಾಗಾಗಿ ಯಾರು ಯಾರನ್ನು ಸಹಿತ ಹೊಡೆದು ದೊಡ್ಡವ್ರು ಹಾಕಿವಿ ಅಂದ್ರೆ ದೊಡ್ಡವ್ರು ಆಗಾಕ ಆಗೋದಿಲ್ಲ ಜಗತ್ನ್ಯಾಗ. ನಾವು ಹೆಂಗೆ ದೊಡ್ಡವ್ರಾಗಬೇಕು ಅಂದ್ರೆ ಕೊನೆಯದು ಒಂದೇ ಮಾತು ಹೇಳ್ಬಿಡ್ತೀನಿ ಕೇಳ್ರಿ. ಈ 9 ಅಂಕಿ ಅದಾವಲ್ಲ, 1 2 8 9 ಹಿಂಗೆ ಅಂಕಿ ಅಂತಿರಲ್ಲ, ಆ 9 ಅಂಕಿ ಒಂದು ದಿವಸ 8ರ ತಲೆ ಮೇಲೆ ಹೊಡಿತಂತ. ಹಿಂಗೆ 8ಕ್ಕೆ ತಲೆ ಮೇಲೆ ಹೊಡೆದ ಕೂಡಲೇ ಅದು ಮ್ಯಾಗ ನೋಡ್ತಿಂಗೆ, ನನ್ನ ಯಾಕೆ ಹೊಡೆದಿ ಅಂತ. 10 ಇತ್ತಲ್ಲ, 10 9 ಹೊಡಿತು, 9 ಅಂತ ನನ್ನ ಯಾಕೆ ಹೊಡೆದಿ, ನಿನಕ್ಕಿಂತ ದೊಡ್ಡವನ ನಾ ಏನು ಬೇಕಾದ್ ಮಾಡ್ತೀನಿ ಅಂತದು. ಮತ್ತು ನೀ ನನಗೆ ಹೊಡಿತಿ ಅಂದ್ರೆ ನಾ 8 ಹೊಡಿತೀನಿ ಅಂತ 8 ಹೊಡಿತು ಅದು ತಲೆ ಮೇಲೆ. 8 ಹೊಡೆದ ಕೂಡಲೇ 8 ಅಂತ ನನ್ನ ಯಾಕೆ ಹೊಡೆದಿಪ್ಪ ನೀನು, ನನ್ನ ಮೇಲೆ ಅವ ಹೊಡೆದಾನ, ಅದಕ್ಕೆ ನಾನು ನಿನ್ನ ಹೊಡೆದೀನಿ. ಮತ್ತು 8 ಏನು ಮಾಡ್ಬೇಕು, 7 ಹೊಡಿತದು. 7 ಹೊಡೆದ ಕೂಡಲೇ ಅದು ಅಂತ ಯಾಕೆ, ಏ ಅವ ಹೊಡೆದಾನ ಅದಕ್ಕೆ ನಾ ಹೊಡೆದೀನಿ. ಆ 8 ಹೊಡೆದ ಮೇಲೆ 7ಕ್ಕೆ 7 ಒಂದ ಹೊಡಿಬೇಕಿಲ್ಲ, 7 4 ಹೊಡಿತಂತ ಅದು. ನೋಡು 4 ಹೊಡೆದ ಕೂಡಲೇ 6 ಅಂತೂ ನನಗ್ಯಾಕೆ 4 ಹೊಡೆದಿ, ಮ್ಯಾಗಿದ್ದಿದ್ದು ಒಂದೊಂದು ಹೊಡೆದವ, ಅವ್ನು ಹುಟ್ಟು ಕೂಡಿಸೆ ನಿನಗೆ ಹೊಡೆದೀನಿ ಅಂತದು. ಹಿಂಗೆಲ್ಲ ಕೇಳಿದಾಗ 6 5ಕ್ಕೆ ಹೊಡಿತು, 5 5ಲ್ಲಿ ಹೊಡಿತು, 4ಕ್ಕೆ ಹೊಡಿತು, 4 ಹೇಳ್ರಿ ಅವ್ವ, 4 ಎದಕ್ಕೆ ಹೊಡಿತು, 3 ಹೊಡಿತು, 3 ಎದಕ್ಕೆ ಹೊಡಿತು, 2 ಹೊಡಿತು, 2 ಎದಕ್ಕೆ ಹೊಡಿತು, 1 ಹೊಡಿತಲ್ಲ, 1 ಎದಕ್ಕೆ ಹೊಡಿಬೇಕು. ಮತ್ತೆ 1 ಎದಕ್ಕೆ ಹೊಡಿಬೇಕದು. ಯಾವಾಗ 10 9 ಕೊಡದಿತ್ತು ಅದು ದೊಡ್ಡದಾಗಿತ್ತು, 9 8 ಕೊಡೋದು 9 ದೊಡ್ಡದಾಗಿತ್ತು. ಹಂಗೆ ಎಲ್ಲ ಒಂದಕ್ಕೊಂದು ಹೊಡೆದು ಅವು ದೊಡ್ಡವಾಗಿದ್ವಲ್ಲ. ನಿಜವಾದ ದೊಡ್ಡವ ಆಗೋವನ್ ಲಕ್ಷಣ ಒಬ್ಬವನು ಹೊಡೆದು ನಾ ದೊಡ್ಡವಕ್ಕಿನನ್ನು ಅಂತವ್ರು ದೊಡ್ಡವ್ರು ಆಗೋದಿಲ್ಲ. ಒಂದಂತದ ನೋಡಪ್ಪ, ನನ್ನ ನೀನು ನನ್ನ ನೀನು ನನ್ನ ನೀನು ಹೊಡೆದು ದೊಡ್ಡವ ಹಾಕಿನ ಅಂದ್ರೆ ದೊಡ್ಡವ ಆಗಂಗಿಲ್ಲ. ಅದಕ್ಕೆ ನಾನೊಂದು ಏನು ತೀರ್ಮಾನ ತಗೋತೀನಿ ಅಂದ್ರೆ, ನನಗೆ ಹೊಡ್ಯಾಕ ಯಾರು ಇಲ್ಲ, ಸೊನ್ನೆ ಏನದಿ ಇಲ್ಲ, ನಿನ್ನ ಹೊಡೆದು ನಾ ದೊಡ್ಡವ ಆಗಕ್ಕೆ ಒಲ್ಲೆ, ನಿನ್ನ ಜಕ್ಕೊಂಡು ನನ್ನ ಪಕ್ಕದಾಗ ಕುಂದಿರ್ಸ್ತೀವಿ, ಇವರೆಲ್ಲ ಒಂದೊಂದು ಅದಾವ, ನಾವು ಇಬ್ಬರು ಕೂಡ್ಕೊಂತೀವಿ ಅಂದ್ರೆ ಇವರೆಲ್ಲರಿಗಿಂತ ದೊಡ್ಡವ್ರ ಹಾಕಿವಿ ಅಂತ ತಿಳ್ಕೊಂಡು ಅದನ್ನು ಮಗ್ಗಲಾಗಿ ಇಟ್ಕೊಂಡಿದ್ದಕ್ಕೆ 10 ಆಗಿತ್ತು, ಇನ್ನು 9 ನಕ್ಕೊಂತ ಅಲ್ಲೇ ತಳ್ಕೊಂತಿದ್ವು ಅಟ್ಟ. ಅದಕ್ಕೆ ನಿಮ್ಮ ಜೀವನದೊಳಗೂ ಸಹಿತ ಯಾರಾದ್ರೂ ಮತ್ತೊಬ್ಬರಿಗೆ ಏನಾದರೂ ಮಾಡಿ ನಾವು ದೊಡ್ಡವರಕ್ಕಿವಿ ಅಂತ ಹೋಗುವಂಥ ಪ್ರಯತ್ನಕ್ಕೆ ಎಂದೂ ಕೂಡ ಹೋಗಕ್ಕೆ ಹೋಗ್ಬೇಡ್ರಿ. ಕಷ್ಟಪಟ್ಟು ದುಡಿರಿ, ದುಡಿದು ತಂದಿದ್ರಾಗ ಒಂದಿಷ್ಟು ಚಂದ ಕುತ್ಕೊಂಡು ಉಂಡ್ರಿ. ಉಂಡು ನಿಮ್ಮ ತಂದೆ ತಾಯಿಗಳು ಏನಾದರೂ ಇವತ್ತು ದುಡಿಯೋಕ್ಕಾಗಲಿಲ್ಲ ಅಂತಂದರೆ ಸಿದ್ದಪ್ಪಜ್ಜನ ಮಠಕ್ಕೆ ಬಂದ ಕೂಡಲೇ ಫಸ್ಟು ಮನೆಯಾಗಿದ್ದ ತಂದೆ ತಾಯಿಗಳು ನಮಸ್ಕಾರ ಮಾಡಿ, ಸಿದ್ದಪ್ಪಜ್ಜಗೆ ಇಲ್ಲಿ ಬಂದು ನಮಸ್ಕಾರ ಮಾಡಿ, ಆಮೇಲೆ ಹೋಗಿ ಅವ್ರಿಗೆ ನಮಸ್ಕಾರ ಮಾಡಿ ದುಡಿದಿದ್ದನ್ನು ತೊಗೊಂಬಂದು ಇದ್ರ ಬದ್ರ ಕುತ್ಕೊಂಡು ಉಂಡಾಗ ಅದರ ಆನಂದ ಎಷ್ಟಿರ್ತದಮ್ಮ. ನೀವೆಲ್ಲೇ ಉಣ್ಣೋದ, ಅವ್ರು ಯಾವಾಗ ಉಣ್ಣೋದ, ಇದನ್ನು ವಿಚಾರ ಮಾಡುವಂಥ ಪ್ರಯತ್ನ ಮಾಡೋದಕ್ಕೆ ಆಗೋದಿಲ್ಲ.